ಸ್ನೇಹಿತರೆ ನಮಸ್ಕಾರ. ನೀವೀಗ ಚಿತ್ರದುರ್ಗ ತಾಲೂಕು ಕುಂಚಿಗನಾಳು ಗ್ರಾಮದ ಕಣಿವೆ ಮಾರಮ್ಮನ ಜಾತ್ರಾ ವಿಡಿಯೋ ತುಣುಕುಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಜನ ಜನ ಜನ. ಸೊ ಅದಕ್ಕೋಸ್ಕರ ನಾನು ನನ್ನ ಯೂಟ್ಯೂಬ್ ಚಾನಲ್ನ Nannuru nanna jana ಅಂತ ಇಟ್ಟಿದ್ದೀನಿ. ಇವತ್ತಿನ ದಿನಗಳಲ್ಲಿಯೂ ಕೂಡ ಜಾತ್ರೆಗೆ ಇಷ್ಟಪಟ್ಟು ಇಷ್ಟೊಂದು ಜನ ಆಗಮಿಸ್ತಾರೆ ಅಂತಂತಂದರೆ ಆ ದೇವಿಯ ಮಹಾತ್ಮೆ ಎಷ್ಟಿರ್ಬೋದು ನೀವೇ ಊಹೆ ಮಾಡ್ಕೊಳ್ಳಿ. ಈಗ ತಿಳಿಯೋಣ ಕಣಿವೆ ಮಾರಮ್ಮನ ವಿಶೇಷತೆ ಏನು ಅಂತ. ದೇವಿಯ ಧಾರ್ಮಿಕ ಆಚರಣೆಗಳಲ್ಲಿ ಎಲ್ಲ ಸಮುದಾಯದವರು ಭಾಗಿಯಾಗುವುದು ಕಣಿವೆ ಮಾರಮ್ಮ ದೇವಿಯ ಜಾತ್ರೆಯ ವೈಶಿಷ್ಟ್ಯವಾಗಿದೆ. ಕಣಿವೆ ಮಾರಮ್ಮನ ಪೂಜಾರಿಕೆಯನ್ನು ಮ್ಯಾಸನಾಯಕರು ಹಾಗೂ ಕಾಡುಗೊಲ್ಲ ಸಮುದಾಯದವರು ಮಾಡಿದರೆ, ದೇವಿಗೆ ಸಂಬಂಧಿಸಿದ ಕ್ರಿಯಾವಿಧಿಗಳು, ಉರಿಮೆ, ಹಣ ಸಂಗ್ರಹಣೆ, ಆರಂಭ ಸಿಡಿಯನ್ನು ದಲಿತ ಸಮುದಾಯದವರು ಮಾಡ್ತಾರೆ. ಮಾರಮ್ಮನ ಜೊತೆಗೆ ತಳ ಸಮುದಾಯದ ಮಾತಂಗಮ್ಮ ದೇವಿ ಸಹ ಪೂಜೆಗೊಳ್ಳುವುದು ಆಧ್ಯಾತ್ಮಿಕ ಸಹಿಷ್ಣುತೆಯನ್ನು ಸೂಚಿಸುತ್ತದೆ. ದೇವಿಯ ಮೂಲ ದೇವಾಲಯವನ್ನು ಕುರುಬರ ಬಳ್ಳಾರಿ ಸಿದ್ದಮ್ಮ ಹೊನ್ನೂರಪ್ಪ ಎಂಬುವವರು ನಿರ್ಮಿಸಿರುವುದು ಮೆಚ್ಚತಕ್ಕ ಸಂಗತಿಯಾಗಿದೆ. ಇಷ್ಟೆಲ್ಲ ಮಾಹಿತಿಯನ್ನು ಶ್ರೀ ಮಹೇಶ್ ಕುಂಚಿಗನಾಳು, ಉಪನ್ಯಾಸಕರು, ಚಿಕ್ಕೊಂಡಹಳ್ಳಿ, ಚಿತ್ರದುರ್ಗ ತಾಲೂಕು, ಜಿಲ್ಲೆ, ಇವರು ಈ ಮಾಹಿತಿಯನ್ನು ನೀಡಿರ್ತಾರೆ. ಅವರಿಗೆ ಒಂದು ಧನ್ಯವಾದವನ್ನು ಹೇಳೋಣ. ನಾನು SSLC exam ಡ್ಯೂಟಿಯನ್ನು ಮುಗಿಸ್ಕೊಂಡು ಹೋಗುವಷ್ಟೊತ್ತಿಗೆ ಅಲ್ಲಿ ಸಿಡಿ ಉತ್ಸವ ಮುಗಿದೋಗಿತ್ತು. ರಸ್ತೆಗಳ ತುಂಬೆಲ್ಲ ಜನ, ಅಲ್ಲಿ ಟ್ರಾಫಿಕ್ಕನ್ನು ಉಂಟು ಮಾಡಿದ್ದು ವಾಹನಗಳಲ್ಲ, ಜನರು. ಜನರಿಂದಲೇ ಆ ಭಾಗ ತುಂಬಿ ಹೋಗಿತ್ತು. ನೋಡಿ, ದೇವಸ್ಥಾನದ ಹತ್ರ ಎಷ್ಟೊಂದು ಕ್ಯೂ ಇದೆ. ದೇವಸ್ಥಾನದ ಆವರಣವೆಲ್ಲವೂ ಭಕ್ತಾದಿಗಳಿಂದ ತುಂಬಿ ಹೋಗಿತ್ತು. ಯಾವುದೇ ಸಮುದಾಯದವರು ಬಂದರೂ ಕೂಡ ಇಲ್ಲಿ ದೇವಿ ದರ್ಶನವನ್ನು ಮುಕ್ತವಾಗಿ ಪಡೆಯಬಹುದಾಗಿದೆ. ಸೊ ಅದೊಂದು ಈ ದೇವಿಯ ವೈಶಿಷ್ಟ್ಯವಾಗಿದೆ. ಸೊ ಎಲ್ಲ ಈಗ ಈ ದೇವಸ್ಥಾನದ ಕಾರ್ಯವನ್ನು ನೋಡಿ, ಮ್ಯಾಸನಾಯಕರು, ಕಾಡುಗೊಲ್ಲರು, ಮೂಲ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥವ್ರು ಕುರುಬರು. ನೋಡಿ, ಎಲ್ಲಿಂದ ಎಲ್ಲಿ ಕನೆಕ್ಷನ್ ಇದೆ. ಆ ದೇವಿಯ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. ನೋಡಿ, ಇದು ಉತ್ಸವ ಮೂರ್ತಿ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ನಾವು ಹೋಗಿದ್ದು ಸಿಡಿ ಉತ್ಸವದ ದಿನದಂದು. ಸೊ ಸಾಕಷ್ಟು ದೇವಿಯನ್ನು ಅಲಂಕೃತಗೊಳಿಸಿದ್ದಾರೆ. ಅವರೆಲ್ಲರಿಗೂ ಒಂದು ಧನ್ಯವಾದ ಹೇಳೋಣ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೀನಿ. Nannuru nanna jana ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.
ಕೊಡು ತಾಯೇ, ವರವ ನೀಡೋ ಕಣಿವೆ ಮಾರ.